ಹಾಯ್, ಹಲೋ, ನಮಸ್ಕಾರ. Welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ ಧಾರವಾಡ ಪೇಡ ಮಾಡೋದನ್ನ ತೋರಿಸ್ತಾ ಇದ್ದೀವಿ. ಹಾಲಿನ ಪುಡಿ, ಸಕ್ಕರೆ, ಹಾಲು ಇದ್ದರೆ ಸಾಕು, ಮನೆಯಲ್ಲೇ ಸುಲಭವಾಗಿ ಧಾರವಾಡ ಪೇಡ ಮಾಡಬಹುದು. ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಬನ್ನಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಮೊದಲನೆಯದಾಗಿ ಇಂಗ್ರೀಡಿಯೆಂಟ್ಸ್ ನೋಡ್ಕೊಳೋಣ. ಒಂದು ಬೌಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ, ಒಂದು ಬೌಲಷ್ಟು ಹಾಲಿನ ಪುಡಿ ತೊಗೊಂಡಿದ್ದೀನಿ, ಮತ್ತು ಸಕ್ಕರೆ ಬೂರ ಸಕ್ಕರೆ ಮಾಡ್ಕೊಳೋಣ. ಮೊದಲನೆಯದಾಗಿ ಹಾಲು ಸ್ವಲ್ಪ ತೊಗೊಂಡಿದ್ದೀನಿ, ಬೂರ ಸಕ್ಕರೆ ಮಾಡ್ಕೊತಾ ಇದ್ದೀವಿ. ಈಗ ಒಂದು ಕಡಾಣಿಯಲ್ಲಿ ಸಕ್ಕರೆನ ಹಾಕ್ಕೊಂಬಿಟ್ಟು ಸಕ್ಕರೆ ತೋಯಷ್ಟು ಸ್ವಲ್ಪ ನೀರು ಹಾಕ್ಕೋಬೇಕು. ಇನ್ನು ಭಾಳ ಜನ ಇದ್ದಾರೆ ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿನೂ ಕೂಡ ಮಾಡ್ಕೋಬೋದು, ಸಕ್ಕರೆ ಇನ್ನೂ ಸ್ವಲ್ಪ ಜಾಸ್ತಿ ಕೂಡ ತೊಗೋಬೋದು. ಸಕ್ಕರೆಗೆ ನೀರು ಜಾಸ್ತಿ ಹಾಕೋ ಹಾಗಿಲ್ಲ, ಅದು ಸ್ವಲ್ಪ ತೋಯಂಗೆ ಆಗಬೇಕು ಅಷ್ಟೇ. ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿರಿ, ಕೈ ಬಿಡ್ಲಂಗೆ ಕೈ ಆಡ್ತಾನೆ ಇರಬೇಕು. ಎಷ್ಟು ಚೆನ್ನಾಗಿ ಸಕ್ಕರೆ ಜೊತೆ ಫೈಟಿಂಗ್ ಥರ ಮಾಡ್ತೀರೋ ಅಷ್ಟು ಚೆನ್ನಾಗಿ ಬೂರ ಸಕ್ಕರೆ ಬರುತ್ತೆ. ಕೈ ಬಿಟ್ಟರೆ ಅದೆಲ್ಲ ಪಾನಕ ಆಗೋಗುತ್ತೆ. ಅದಕ್ಕಾಗಿ ಎಲ್ಲ ಕೈ ಆಡಿಸ್ಕೊತಾನೆ ಇರಬೇಕು, ಲೋ ಫ್ಲೇಮ್ ಇಟ್ಕೊಂಡು. ಬೂರ ಸಕ್ಕರೆ ಮಾಡೋದೊಂದೇ ಟಫ್ ಅಂತ ಹೇಳ್ಬೋದು. ಇದನ್ನು ಚೆನ್ನಾಗಿ ಮಾಡಿಕೊಂಡ್ರೆ ಸ್ವೀಟು ತುಂಬ ಚೆನ್ನಾಗೇ ಬರುತ್ತೆ ಅಂತಲೇ ಹೇಳ್ಬೋದು. ಧಾರವಾಡ ಪೇಡೆ ಮಾಡಬೇಕಾದ್ರೆ ಅವಸರ ಇದ್ದಾಗ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಟೈಮ್ ಫ್ರೀಯಾಗಿದ್ದಾಗೆ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಯಾಕಂದರೆ ತುಂಬ ಟೈಮ್ ಬೇಕಿದಕ್ಕೆ. ಮನೆಯಲ್ಲೇ ಮಾಡೋದ್ರಿಂದ ಫ್ರೆಶ್ಶಾಗಿ ತಿನ್ಬೋದು ಸ್ವೀಟ್ನ. ನಾವೇ ಮನೆಯಲ್ಲಿ ಮಾಡ್ಕೊಂಡು ತಿನ್ನೋದ್ರಲ್ಲೇ ಅದೂ ಒಂಥರ ಖುಷಿ ಇರುತ್ತೆ, ನಾವೇ ಮಾಡ್ಕೊಂಡು ಮಾಡಿದ್ವಿ ಅಂತಂದೇಳಿ. ಮತ್ತು ಹೆಲ್ತಿಗೂ ತುಂಬ ಒಳ್ಳೆಯದು. ಈಗ ನೋಡಿರಿ, ಸಕ್ಕರೆ ಕರಗ್ತಾ ಬರ್ತಾ ಇದೆ. ಸಕ್ಕರೆ ಫುಲ್ಲು ಕರಗಿದೆ ಈಗ. ಇದು ಸಕ್ಕರೆ ಜಾಸ್ತಿ ಇದ್ದರೆ ಅದೇನು ತಲೆ ಕೆಡಿಸ್ಕೊಳೋ ಅವಶ್ಯಕತೆ ಇರಲ್ಲ, ಕಾಫಿಗೆ ಅಥವಾ ಬೇರೆ ಸ್ವೀಟಿಗೆ ಹಾಕ್ಬೋದು ಸಕ್ಕರೆ ಪುಡಿ ಉಳಿದ್ರೆ. ನಾವು ಅದಕ್ಕೆ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀವಿ, ಮತ್ತು ಕಮ್ಮಿ ಬಿದ್ದರೆ ಸಾಲಿನ ಬಿದ್ದರೆ ಮಾಡ್ಕೊಳಕ್ಕಾಗಲ್ಲ ಅಂತಂದು ಹೇಳಿಬಿಟ್ಟು. ಈಗ ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಂಡಾಯ್ತಾಯಿತು. ಈಗ ಗಟ್ಟಿ ಆಗ್ತಾ ಬರ್ತಾ ಇದೆ. ಸ್ವೀಟ್ ಐಟಮಲ್ಲಿ ಧಾರವಾಡ ಪೇಡೆ ಎಲ್ರಿಗೂ ಇಷ್ಟ ಆಗುತ್ತೆ, ಆರಾಮಾಗಿ ಮನೆಯಲ್ಲಿ ಮಾಡ್ಕೋಬೋದು ಅಂತ ಹೇಳ್ತೀನಿ.
ನನಗಂತೂ ತುಂಬ ಇಷ್ಟ ಧಾರವಾಡ ಪೇಡೆ. ಅದಕ್ಕೋಸ್ಕರ ನಾನು ಯೂಟ್ಯೂಬ್ ಚಾನಲಲ್ಲಿ ನೋಡಿಕೊಂಡು ನಾನು ಟ್ರೈ ಮಾಡ್ತಾ ಇರೋದು ಫಸ್ಟ್ ಟೈಮು. ಆದರೆ ತುಂಬ ಚೆನ್ನಾಗಿ ಬಂದಿತ್ತು ನೋಡಿರಿ, ಈ ಥರ ಬಂದಿದೆ. ಇದೆಲ್ಲ ಈಗ ರಂಗೋಲಿ ಪುಡಿ ಥರ ಆಗಬೇಕು. ಅಲ್ಲಿ ತನಕ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕೈ ಆಡಿಸ್ಕೊತ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಈ ಥರ ಅದು ಫುಲ್ಲು ಪುಡಿ ಪುಡಿಯಾಗಿ ಬರಬೇಕು. ಸ್ವಲ್ಪ ಸ್ವಲ್ಪ ಕಾಳು ಕಾಳಷ್ಟಿದ್ದರೆ ಅದನ್ನು ಸಾಣಿ ಅಂದರೆ ಜರಡಿ ಹಿಡಿದ್ಬಿಟ್ರೆ ಎಲ್ಲ ಪುಡಿ ಪುಡಿ ಇರೋದೆಲ್ಲ ತೆಳಗೆ ಬೀಳುತ್ತೆ. ಈಗ ಅದಕ್ಕೆ ನೋಡಿ ಜರಡಿ ಹಿಡಿತಾ ಇದ್ದೀನಿ. ಈ ಥರ ಬಂದಿದೆ ಬೋರ ಸಕ್ಕರೆ. ಈಗ ಬೋರ ಸಕ್ಕರೆ ರೆಡಿ ಆಯಿತು. ಈಗ ಹಾಲಿನ ಪುಡಿಗೆ ಒಂದು ಪಾತ್ರೆ ಇಟ್ಟು ಒಂದು ಸ್ವಲ್ಪ ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಕಾದ ನಂತರ ಈಗ ಹಾಲಿನ ಪುಡಿ ಹಾಕ್ತಾಯಿದ್ದೀವಿ. ಹಾಲಿನ ಪುಡಿನೂ ಅಷ್ಟೇ ಕೈ ಆಡಿಸ್ಕೊತಾನೆ ಮಿಕ್ಸ್ ಮಾಡ್ಕೊತಾನೆ ಇರಬೇಕು ಲೋ ಫ್ಲೇಮ್ ಇಟ್ಕೊಂಡು. ಇನ್ನೊಂದು ಸ್ವಲ್ಪ ತುಪ್ಪ ಸೇರಿಸ್ತಾ ಇದ್ದೀವಿ. ಇನ್ನೊಂದೇನೆಂದರೆ ತುಂಬ ಟೈಮ್ ಹಿಡಿಯುತ್ತೆ, ಆದರೆ ಎಷ್ಟು ಟೈಮ್ ಹಿಡಿಯುತ್ತೋ ಅಷ್ಟು ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ತುಂಬ ಟೈಮ್ ಹಿಡ್ದು ಮಾಡಿದ್ರ ಸತಿಗೆ ಆ ಸ್ವೀಟ್ ತಿಂದಮೇಲೆ ಎಲ್ಲ ಮರ್ತೋಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಬಂದಿರುತ್ತೆ ಸ್ವೀಟು. ನಾವು ತಿಂದು ಟ್ರೈ ಮಾಡಿ ಮನೆಯಲ್ಲೆಲ್ಲರಿಗೂ ಕೊಟ್ಟು ಟೇಸ್ಟ್ ಮಾಡಿಸಿದ್ವಿ. ಎಲ್ಲರೂ ಇಷ್ಟಪಟ್ಟೆ ತಿಂದರು. ಬೇಕ್ರಿಯಲ್ಲಿ ತಂದು ತಿಂದಂಗೆ ಆಯಿತು ಅಂತಲೇ ಹೇಳ್ತಾಯಿದ್ರು. ಈಗ ನೋಡಿ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಎಲ್ಲ ಗಂಟಿಲ್ಲದೆ ಮಿಕ್ಸ್ ಮಾಡ್ಕೊತಾ ಇದ್ದೀವಿ ಲೋ ಫ್ಲೇಮ್ ಇಟ್ಕೊಂಡು. ನನ್ನ ತಂಗಿ ಅಂತೂ ಮಿಕ್ಸ್ ಮಾಡಿ ಮಾಡಿ ನನಗಂತೂ ಕೈ ನೋವು ಬಂತಂತಂದೇ ಹೇಳ್ತಾ ಇದ್ಲು. ಈಗ ನೋಡಿ ಗಂಟಿಲ್ಲದೆ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಒಟ್ಟು ಕೈ ಬಿಡ್ಲಂಗೆ ಮಿಕ್ಸ್ ಮಾಡ್ಕೊತಾನೆ ಇರಬೇಕು, ಕೈ ನೋವು ಬರೋ ತನಕ. ನಾನು ಸ್ವಲ್ಪ ವೀಡಿಯೋ ಮಾಡ್ತಿದ್ದೆ, ನಮ್ಮ ತಂಗಿ ಮಿಕ್ಸ್ ಮಾಡ್ತಾಯಿದ್ಲು. ಆಮೇಲೆ ನಮ್ಮ ತಂಗಿ ಸ್ವಲ್ಪ ಮಾಡ್ತಿದ್ಲು, ನಾನು ವೀಡಿಯೋ ಮಾಡ್ತಾಯಿದ್ದೆ. ಇಬ್ಬರು ಸೇರಿಕೊಂಡು ಮಾಡಿದ್ದೀವಿ. ಈಗ ನೋಡಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಅದು ಫುಲ್ಲು ಕಾಫಿ ಕಲರ್ ಬರಬೇಕು, ಅಲ್ಲಿ ತನಕ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ತಾ ಮಿಕ್ಸ್ ಮಾಡ್ತಾನೆ ಇರಬೇಕು. ಮತ್ತು ಆದಷ್ಟು ನಾನ್ ಸ್ಟಿಕ್ ಪಾತ್ರೆ ಇದ್ದರೆ ನಾನ್ ಸ್ಟಿಕ್ಕಲ್ಲೇ ಬಳಸಿ. ಏನಕ್ಕಂದರೆ ನಮ್ಮ ಮನೇಲಿ ನಾನ್ ಸ್ಟಿಕ್ ಇರಲಿಲ್ಲ, ಇದರಲ್ಲೇ ಮಾಡಿದ್ದಕ್ಕೆ ಈ ಥರ ಎಲ್ಲ ತಳ ಹಿಡ್ಕೊಂಡ್ಬಿಟ್ಟಿದೆ. ಸಣ್ಣ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿದ್ರೂ ಸಹ ಈ ಥರ ಆಗಿದೆ. ಆದಷ್ಟು ನಾನ್ ಸ್ಟಿಕ್ ಪಾತ್ರೆ ಇದ್ದರೆ ಅದರಲ್ಲೇ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಈ ಥರ ಗಂಟಿಲ್ಲದೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊತಾನೆ ಇರಬೇಕು.
ಮಾಡ್ದೇ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇನ್ನೂ ಹೊಸ ಹೊಸ ಸ್ವೀಟ್ ಐಟಮ್ ಬೇಕಂದರೆ ಕಮೆಂಟ್ ಮಾಡಿ. ಅಂದರೆ ಟೈಮ್ ತುಂಬ ಹಿಡಿಯುತ್ತೆ, ಅದಕ್ಕೋಸ್ಕರ ಅನಿಸುತ್ತೆ ಬೇಕ್ರಿಯಲ್ಲೆಲ್ಲ ಸ್ವೀಟ್ ಐಟಮ್ ತುಂಬ ದುಬಾರಿ. ಈಗ ನೋಡಿ ಸ್ವಲ್ಪ ಹಾಲು ಸೇರಿಸಿ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀವಿ. ಈಗ ನೋಡಿ ಹಂಗೆ ಲೈಟಾಗಿ ಕಲರ್ ಚೇಂಜ್ ಆಗ್ತಾಯಿದೆ, ಸ್ವಲ್ಪ ರೆಡ್ ಥರ ಆಗ್ತಾಯಿದೆ. ಈಗ ಫುಲ್ಲು ಚೇಂಜ್ ಆಗಿದೆ ನೋಡಿ. ಈಗ ಸಕ್ಕರೆ ಪುಡಿ ಅಂದರೆ ಬೋರಾ ಸಕ್ಕರೆ ಹಾಕ್ತಾ ಇದ್ದೀವಿ. ಈಗ ನೋಡಿ ಸಕ್ಕರೆ ಎಷ್ಟು ಬೇಕೋ ಅಷ್ಟು ಹಾಲಿನ ಪುಡಿಯಲ್ಲೂ ಸ್ವಲ್ಪ ಸಕ್ಕರೆ ಇರುತ್ತೆ, ಹಾಗಾಗಿ ಸಕ್ಕರೆ ನೋಡಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೋಡಿ ಸಕ್ಕರೆ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಈಗ ಅದನ್ನು ಉಂಡೆ ಕಟ್ಟಬೇಕು. ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಉಂಡೆ ಥರ ಕಟ್ಕೊಂಡ್ರೆ ಧಾರವಾಡ ಪೇಡ ರೆಡಿ ಆಗುತ್ತೆ. ಸ್ವಲ್ಪ ಬಿಸಿ ಇತ್ತು, ಬಿಸಿ ಇದ್ದಾಗಲೇ ಕಟ್ತಾ ಇದ್ದೀನಿ. ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ಟಿ ಈ ಥರ ಬೋರ ಸಕ್ಕರೆಯಲ್ಲಿ ಹಿಂಗೆ ಸಕ್ಕರೆ ಎಲ್ಲ ಪುಡಿ ಅದಕ್ಕೆ ಹಚ್ಕೊಂಡ್ರೆ ರೆಡಿ ಆಯಿತು ಧಾರವಾಡ ಪೇಡ. ಮನೆಯಲ್ಲೇ ಹಾಲಿನ ಪುಡಿ ಇತ್ತು. ನನ್ನ ಡೆಲಿವರಿ ಆಗಿದ್ದರಿಂದ ಅಂಗನವಾಡಿಯಲ್ಲಿ ಹಾಲಿನ ಪುಡಿ ಕೊಟ್ಟಿದ್ದರು. ಮನೆಯಲ್ಲೇ ಅದಕ್ಕೆ ಏನಾದರೂ ಒಂದು ಐಟಮ್ ಮಾಡೋಣ ಹಾಲಿನ ಪುಡಿಯಿಂದ ಅಂತಂದೇಳಿ ಒಂದು ಸರಿ ರಸ್ಮಲೈ ಮಾಡಿದ್ದೆ. ಅದಕ್ಕೆ ಈ ಸರಿ ಧಾರವಾಡ ಪೇಡ ಟ್ರೈ ಮಾಡೋಣ ಅಂತ ಧಾರವಾಡ ಪೇಡ ಟ್ರೈ ಮಾಡಿದೆ. ತುಂಬ ಚೆನ್ನಾಗಿ ಬಂದಿತ್ತು. ತಪ್ಪದೇ ಟ್ರೈ ಮಾಡಿ ಅಂತ ಹೇಳ್ತೀನಿ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಯಾವ ರೆಸಿಪಿ ಬೇಕಂತ ಕಮೆಂಟ್ ಮಾಡಿ, ಅದನ್ನು ಟ್ರೈ ಮಾಡ್ತೀನಿ. ಈಗ ನೋಡಿ ಈ ಥರ ಎಲ್ಲ ಉಂಡೆ ಕಟ್ಟಿ ಸಕ್ಕರೆಯಲ್ಲಿ ಎಲ್ಲ ಮೇಲೆ ಅದ್ರ ಮೇಲೆಲ್ಲ ಹಚ್ಚಿದ್ರೆ ಧಾರವಾಡ ಪೇಡ ಎಲ್ಲ ರೆಡಿ ಆಯಿತು. ಮತ್ತು ಮನೆಯಲ್ಲಿ ನಾವೇ ಮಾಡಿ ತಿಂದ್ವಲ್ಲ, ಅದೂ ಅಷ್ಟೇ ಒಂಥರ ಖುಷಿ ಇರುತ್ತೆ. ಈಗ ನೋಡಿ ಈ ಥರ ಇಷ್ಟು ಉಂಡೆ ಆಗಿದ್ದಾವೆ. ಒಂದು ಬೌಲ್ ಹಾಲಿನ ಪುಡಿಯಲ್ಲಿ ಮನೆ ನಾವು 10 ಜನಕ್ಕೂ 10 12 ಆಗಿದ್ವು. ಬೇಕ್ರಿಯಲ್ಲೆಲ್ಲ ಒಂದು ಪೀಸ್ಗೆ 10-10 ರೂಪಾಯಿ ಅಂದರೆ 50ರಿಂದ 60 ರೂಪಾಯಿ ಆಗುತ್ತೆ. ನಾವೇ ಒಂದು ಹಾಲಿನ ಪುಡಿ ತಂದು ಎಲ್ಲರೂ ಹೊಟ್ಟೆ ತುಂಬ ತಿನ್ಬೋದು, ಅಂದರೆ ಇಷ್ಟಪಟ್ಟು ತಿನ್ಬೋದು. ನಾವೇ ಮಾಡ್ಕೊಂಡು ತಿಂದ್ವಿ ಅಲ್ಲ ಅನ್ನೋದೊಂದು ಖುಷಿನೂ ಇರುತ್ತೆ, ಮತ್ತು ಫ್ರೆಶ್ ಆಗೂ ಇರುತ್ತೆ. ತಪ್ಪದೇ ಟ್ರೈ ಮಾಡಿ.
ನಮ್ಮಮ್ಮಂಗೆ ನಾವು ಇದು ಸ್ವೀಟ್ ಮಾಡಿ ಸರ್ಪ್ರೈಸ್ ಕೊಟ್ವಿ, ನಾನು ನನ್ನ ತಂಗಿ ಸೇರಿಕೊಂಡು. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಬೇರೆ ಬೇರೆ ರೆಸಿಪಿ ಟ್ರೈ ಮಾಡ್ತೀನಿ. ನಿಮ್ಗೆ ಯಾವ ರೆಸಿಪಿ ಬೇಕೋ ಅದು ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಹೀಗೆ. ಈಗ ನೋಡಿ ಇಷ್ಟು ಉಂಡೆ ಆಗಿದ್ದಾವೆ. ಬೂರ ಸಕ್ಕರೆ ವೇಸ್ಟ್ ಆಗುತ್ತೆ ಅಂತ ಏನು ಅನ್ಕೋಬೇಡಿ. ಕಾಫಿಗೆ ಅಥವಾ ಟೀಗೆ ಹಾಕ್ಕೋಬೋದು, ಇಲ್ದಿದ್ರೆ ಬೇಸನ್ ಲಾಡುಗೆ ಅಥವಾ ಬೇಸನ್ ಉಂಡಿಗೂ ಸಹ ಬೋರ ಸಕ್ಕರೆನ ಹಾಕ್ಕೋಬೋದು. ಇಷ್ಟೇ ಫ್ರೆಂಡ್ಸ್, ನೋಡಿ ಈ ಥರ ಬಂದಿದೆ ಧಾರವಾಡ ಪೇಡೆ. ತುಂಬ ಚೆನ್ನಾಗಿ ಬಂದಿತ್ತು. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಆದರೆ ತುಂಬ ಚೆನ್ನಾಗಿ ಬಂದಿತ್ತು. ನೀವು ತಪ್ಪದೆ ಟ್ರೈ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ.